Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಲೈಫ್ನಲ್ಲಿ ರಿಸ್ಕ್ ತಗೊಂಡ್ರೆ ಮಾತ್ರ ಸಕ್ಸಸ್ ಸಿಗುತ್ತೆ. ಸುಲಭದಲ್ಲಿ ಸಕ್ಸಸ್ ಸಿಗಬೇಕು ಅಂದರೆ ಸಾಧ್ಯನೇ ಇಲ್ಲ. ಅದೃಷ್ಟಕ್ಕೆ ಸಿಕ್ಕ ಯಶಸ್ಸು ಬಹಳಷ್ಟು ದಿನ ಇರೋದು ಕೂಡ ಡೌಟು. ಕಷ್ಟಪಟ್ಟರೆ ಖಂಡಿತ ಲೈಫ್ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಇವತ್ತು ನಾನಿಲ್ಲಿ ಪರಿಚಯಿಸ್ತಾ ಇರೋ ಸಾಧಕರ ಸ್ಟೋರಿಯೇ ಸಾಕ್ಷಿ. ಇದು ಪತ್ರಕರ್ತನೊಬ್ಬ ಉದ್ಯಮಿಯಾದ ಸ್ಟೋರಿ. ತಾಯಿಯ ಬಂಗಾರ ಮಾರಿ ಉದ್ಯಮ ಆರಂಭಿಸಿ ಬಹುದೊಡ್ಡ ಯಶಸ್ಸಿನ ಹಾದಿಯಲ್ಲಿ ಸಾಗಿರುವ ಯುವಕನ ಇಂಟ್ರೆಸ್ಟಿಂಗ್ ಕಹಾನಿ. ಲೈಫ್ ಬದಲಾಗಬೇಕು, ಏನಾದರೂ ಸಾಧನೆ ಮಾಡಲೇಬೇಕು ಅಂತಿದ್ರೆ ಈ ವಿಡಿಯೋ ನೋಡಿ. ಹಾ, ಒಂದು ವಿಷಯ, ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಖಂಡಿತ ಏನಾದರೂ business ಮಾಡಬೇಕು, ಸಾಧಿಸಬೇಕು ಅಂತ ಹಠ ಬಂದೇ ಬರುತ್ತೆ. ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ಎಸ್, ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಇವರ ಹೆಸರು Vageesh ಅಂತ. ಮೂಲತಃ Tumakuru ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಎಲೆರಾಂಪುರದವರು. ಅಪ್ಪ ದಿವಂಗತ ಪಂಚಾಕ್ಷರಯ್ಯ, ತಾಯಿ ಕರ್ಣಾಂಬಿಕಾ, ಪತ್ನಿ ಲತಾ, ಒಬ್ಬ ಅಣ್ಣ ರುದ್ರಾರಾಧ್ಯ ಇಂಜಿನಿಯರ್, ಇನ್ನೊಬ್ಬ ಅಣ್ಣ ನಿರಂಜನ್ ಪೊಲೀಸ್. Vageesh ಮೂರೇ ಮೂರು ವರ್ಷದ ಹುಡುಗನಾಗಿದ್ದಾಗ ಅಪ್ಪ ಪಂಚಾಕ್ಷರಯ್ಯ ತೀರ್ಕೊಳ್ತಾರೆ. ಅಮ್ಮ ಕರ್ಣಾಂಬಿಕಾ ಎಮ್ಮೆ ಕುರಿ ಸಾಕಾಣಿಕೆ ಮಾಡಿ, ಹಸು ಸಾಕಿ, ಹಾಲು ಮಾರಾಟ ಮಾಡಿ, ರಾಗಿ ಮಿಲ್ ಆರಂಭಿಸಿ ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾರೆ. ಅಮ್ಮನ ಕಷ್ಟಕ್ಕೆ ಪ್ರತಿಫಲವಾಗಿ Vageesh ಹಾಗೂ ಅವರ ಅಣ್ಣಂದಿರು ಒಳ್ಳೆಯ ವಿದ್ಯಾಭ್ಯಾಸ ಮಾಡ್ತಾರೆ. ವಾಗೀಶ್ಗೆ ಚಿಕ್ಕಂದಿನಿಂದಲೇ ಚಿತ್ರಕಲೆಯಲ್ಲಿ ಬಹಳ ಆಸಕ್ತಿ. ಹೀಗಾಗಿ ಸೆಕೆಂಡ್ ಪಿಯುಸಿ ಮುಗಿತಾ ಇದ್ದಂಗೆ ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಫೈನ್ ಆರ್ಟ್ ಅರ್ಥಾತ್ ಬಿಎಫ್ಎ ಪದವಿಯನ್ನ ಪಡೆದ್ರು. ಪದವಿ ಮುಗಿತಾ ಇದ್ದಂತೆ ಎರಡು ಸಾವಿರದ ಹತ್ತರಲ್ಲಿ ಉದಯ ಟಿವಿ ವಿಡಿಯೋ ಎಡಿಟರ್ ಆಗಿ ಸೇರಿದ್ರು. ಓದಿದ್ದು ಫೈನ್ ಆರ್ಟ್ ಆಗಿದ್ರು ವಿಡಿಯೋ ಎಡಿಟಿಂಗ್ನಲ್ಲಿ Vageesh ಪಂಟರ್ ಆಗಿದ್ರು. ಬಹಳ ಆಸಕ್ತಿ ಕೂಡ ಇತ್ತು. ಹೀಗೆ ಉದಯ ಟಿವಿ ಮೂಲಕ ವೃತ್ತಿ ಜರ್ನಿ, ಮಾಧ್ಯಮ ಪಯಣ ಶುರುವಾಗ್ಬಿಡುತ್ತೆ. Vageesh ಅವರು ಸಿಕ್ಕ ಅವಕಾಶವನ್ನೆಲ್ಲ ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿಕೊಳ್ಳೋ ಉತ್ಸಾಹಿ ಯುವಕ. ಉದಯ ಟಿವಿಯಲ್ಲಿ ವಿಡಿಯೋ ಎಡಿಟರ್ ಆಗಿದ್ದ Vageesh ಅವರಿಗೆ ರಿಪೋರ್ಟರ್ಗಳನ್ನ ನೋಡಿ, ವಾಹ್, ನಾನು ಕೂಡ ರಿಪೋರ್ಟರ್ ಆಗಬಹುದು, ಆಗ್ಬೇಕು, ಜನ ಗುರುತಿಸ್ತಾರೆ, ಅಷ್ಟೇ ಅಲ್ಲ ನಾನೊಂದಿಷ್ಟು ಜನರಿಗೆ ಧ್ವನಿ ಆಗಬಹುದು, ಒಳ್ಳೆ ಕೆಲಸ ಮಾಡಬಹುದು ಅನ್ನೋ ಯೋಚನೆ ಬಂದುಬಿಡುತ್ತೆ. ಆದರೆ ಏನೇ ಆಗ್ಲಿ ಬಯಸದ್ದೆಲ್ಲ ಥಟ್ ಅಂತ ಸಿಗುತ್ತಾ ಹೇಳಿ? Vageesh ಅವರಿಗೂ ತಕ್ಷಣಕ್ಕೆ ರಿಪೋರ್ಟರ್ ಆಗುವ ಆಸೆ ಈಡೇರಲಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಸಮಯ ಟಿವಿಗೆ ಕಾಪಿ ಎಡಿಟರ್ ಆಗಿ ಸೇರಿದ್ರು. ಅಲ್ಲಿ ಬರವಣಿಗೆಯಲ್ಲಿ ಗ್ರಿಪ್ ಸಿಕ್ತು. ಒಂದು ವರ್ಷ ಕೆಲಸ ಮಾಡಿದ ಬಳಿಕ ಟಿವಿ ನೈನ್ನಲ್ಲಿ ಚಾನ್ಸ್ ಸಿಕ್ತು. ಆದರೆ ಮತ್ತೆ ವಿಡಿಯೋ ಎಡಿಟರ್ ಆಗಿ ಕೆಲಸ. ಸ್ವಲ್ಪ ದಿನ ವಿಡಿಯೋ ಎಡಿಟರ್ ಆಗಿ ಮಾಡು, ಆಮೇಲೆ ರಿಪೋರ್ಟಿಂಗ್ ಮಾಡಬಹುದು ಅನ್ನೋ ಪ್ರಾಮಿಸ್ ಅಲ್ಲಿ ಯಾರಿಂದನೋ ಸಿಕ್ಕಿತ್ತು.
ಆ ನಂತರ ಟಿವಿ ನೈನ್ನ ಒಂದಿಷ್ಟು ಮಂದಿ ತಂಡ ಸಮಯದ ಟೀಮ್ BTV ಸೇರಿತ್ತು. ಅದು Vageesh ರಿಪೋರ್ಟರ್ ಆಗಬೇಕೆಂಬ ಮಹದಾಸೆ ನನಸಾಗಲು ಕಾರಣ ಆಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ Vageesh B T V Tumakuru district reporter ಆಗಿ ಕನಸಿನ ಹುದ್ದೆ ಮೂಲಕ BTV ಲೋಗೋ ಹಿಡಿದು ಫೀಲ್ಡ್ಗಿಳಿದ್ರು. ಸಾಕಷ್ಟು ಸುದ್ದಿಗಳ ಮೂಲಕ ಸುದ್ದಿ ಮಾಡಿದ್ರು. BTV Vageesh ಅಂತ ಜನಪ್ರಿಯತೆಯೂ ಸಿಗ್ತಾ ಹೋಯಿತು. ಜೊತೆ ಜೊತೆಗೆ ಒಂದಿಷ್ಟು ಜನ ವಿರೋಧಿಗಳು ಹುಟ್ಕೊಂಡ್ರು ಅನ್ನೋದು ಬೇರೆ ವಿಚಾರ ಬಿಡಿ. ಹೀಗೆ BTV reporter ಆಗಿ ಒಂದೊಳ್ಳೆ ಹೆಸರು ಮಾಡಿದ Vageesh ಅಷ್ಟಕ್ಕೆ ತೃಪ್ತಿ ಪಟ್ಟಿದ್ರೆ ಬಹುಶಃ ಇವತ್ತು ಈಗಷ್ಟೇ ಯೂಟ್ಯೂಬ್ ಜರ್ನಿ ಶುರು ಮಾಡಿರೋ ನಾನು ಕೂಡ ಇವರ ಬಗ್ಗೆ ವಿಡಿಯೋ ಮಾಡ್ತಾ ಇರ್ಲಿಲ್ವಾ ಅನ್ಸುತ್ತೆ. Vageesh ಲೈಫಲ್ಲಿ ಏನಾದರೂ ಮಾಡಬೇಕು, business ಮಾಡಬೇಕು ಅಂತ ಹಠ ತೊಟ್ರು. ಟಿವಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ business ಗೆ ಸಂಸ್ಥೆ ಒಪ್ಪುತ್ತಾ ಅನ್ನೋ ಪ್ರಶ್ನೆ ಆಗಿದ್ದಾಗ್ಲಿ ಕೇಳೇ ಬಿಡೋಣ ಅಂತ ಸಂಸ್ಥೆಯ ಮುಖ್ಯಸ್ಥರಾದ ಕುಮಾರ್ ಅವರನ್ನ Vageesh ಕೇಳ್ತಾರೆ. ಕುಮಾರ್ ಅವರು ಸಪೋರ್ಟ್ ಮಾಡ್ತಾರೆ, ಮಾಡು, ಆದ್ರೆ ನಮ್ ಕೆಲ್ಸಕ್ಕೆ ತೊಂದರೆ ಆಗ್ಬಾರ್ದು ಅಂತ ಹೇಳ್ತಾರೆ. ಇಷ್ಟು ಸಪೋರ್ಟ್ ಇರುವಾಗ ನಾನು ಉದ್ಯಮ ಆರಂಭಿಸದೇ ಇದ್ರೆ ದಡ್ಡ ಆಗ್ತೀನಿ, ಆರಂಭಿಸಲೇಬೇಕು ಅಂತ ಪಣ ತೊಟ್ಟ Vageesh ಕೈಯಲ್ಲಿ ಅವತ್ತು ಉದ್ಯಮ ಆರಂಭಕ್ಕೆ ದುಡ್ಡಿರ್ಲಿಲ್ಲ. ಆಗ ಅವರ ಬೆನ್ನಿಗೆ ನಿಂತಿದ್ದು ತಾಯಿ ಕರ್ಣಾಂಬಿಕಾ. ಅಮ್ಮ ತನ್ನ ಬಂಗಾರ ಮಾರಿ ಮಗನಿಗೆ ಮೂರು ಲಕ್ಷ ರೂಪಾಯಿ ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತು ಫೆಬ್ರವರಿ ಹದಿನಾಲ್ಕರಲ್ಲಿ ಎಣ್ಣೆ ತೆಗೆಯುವ ಒಂದು ಮಿಷನ್ನಿಂದ Vageesh ಉದ್ಯಮಕ್ಕೆ ಕಾಲಿಡ್ತಾರೆ. ಆದರೆ ಅದೇ ಟೈಮಲ್ಲಿ ಕೋವಿಡ್ ಕಾಟ ಶುರುವಾಗುತ್ತೆ. ಅಮ್ಮನ ಬಂಗಾರ ಮಾರಿ ಉದ್ಯಮ ಶುರು ಮಾಡಿದ್ದೀನಿ, ಲಾಕ್ಡೌನ್, ಏನ್ ಮಾಡೋದು ಅಂತ ವಾಗೀಶ್ಗೆ ತಲೆ ಕೆಟ್ಟು ಹೋಗುತ್ತೆ. ಆತಂಕಕ್ಕೆ ಒಳಗಾಗ್ತಾರೆ. ಅದೇ ಟೈಮಲ್ಲಿ ವಿಜಯವಾಣಿ ದಿನಪತ್ರಿಕೆ ಮತ್ತು ದಿಗ್ವಿಜಯ ನ್ಯೂಸ್ ಚಾನೆಲ್ಲಿ ಒಂದು ಸುದ್ದಿ ಬರುತ್ತೆ, ಕೇರಳದಲ್ಲಿ ಕೊರೋನಾ ತೀವ್ರತೆ ಇಲ್ಲ, ಯಾಕಂದ್ರೆ ಅಲ್ಲಿ ಕೊಬ್ಬರಿ ಎಣ್ಣೆ ಹೆಚ್ಚಾಗಿ ಬಳಸ್ತಾರೆ ಅಂತ. ಆಗ ಕೇರಳದಲ್ಲಿ ಒಂದೂ ಕೊರೋನಾ ಕೇಸ್ ರೆಕಾರ್ಡ್ ಆಗಿರ್ಲಿಲ್ವಂತೆ. ಅದೇ ಸುದ್ದಿಯನ್ನ ಇಟ್ಕೊಂಡು Vageesh ತನ್ನ ಪ್ರಾಡಕ್ಟ್ ಮಾರ್ಕೆಟಿಂಗ್ ಶುರು ಮಾಡಿದ್ರು. ಪ್ಲಾನ್ ವರ್ಕೌಟ್ ಆಯ್ತು. business ನಿರೀಕ್ಷೆಗೂ ಮೀರಿ ಕ್ಲಿಕ್ ಆಯ್ತು. ಇವರು ಎಣ್ಣೆ ಮಾರಾಟಕ್ಕಿಂತ ಹೆಚ್ಚಾಗಿ ಗ್ರಾಹಕರೇ ನೇರವಾಗಿ ಕೊಬ್ಬರಿ, ಕಡಲೆಕಾಯಿ, ಎಳ್ಳು, ಸಾಸಿವೆ ತಗೊಂಡು ಹೋದ್ರೆ ಎಣ್ಣೆ ಮಾಡಿಕೊಡ್ತಾರೆ. ಪ್ಲಾಸ್ಟಿಕ್ ಮುಕ್ತ ಹಾಗೂ ಯಾವುದೇ ಕೆಮಿಕಲ್ ಬಳಕೆ ಇಲ್ಲದ ತಾಜಾ ಕೊಬ್ಬರಿ, ಶೇಂಗಾ ಮತ್ತಿತರ ಎಣ್ಣೆಗೆ Vageesh ಅವರ athosya oil ಮಿಲ್ ಹೆಸರುವಾಸಿ. ಸ್ವಚ್ಛ ಮತ್ತು ಶುದ್ಧ ಅಡುಗೆ ಎಣ್ಣೆ, ನಿಮ್ಮ ಆರೋಗ್ಯವೇ ನಮ್ಮ ಕಾಳಜಿ ಅನ್ನೋದು Vageesh ಧ್ಯೇಯ ವಾಕ್ಯ. Vageesh ಜೊತೆಗಿನ ದೊಡ್ಡ ಶಕ್ತಿ ಪತ್ನಿ ಲತಾ ಅವರು. ಪತಿ Vageesh ಜೊತೆಗೆ ನಿಂತು ಸ್ವತಃ ಹಗಲಿರುಳು ಶ್ರಮಿಸ್ತಿದ್ದಾರೆ. ಅವರಿಗೂ ಒಂದು ಸಲ್ಯೂಟ್. ಅಂದಹಾಗೆ Tumakuru ಇನ ಸಿದ್ದರಾಮೇಶ್ವರ ಬಡಾವಣೆಯಲ್ಲಿ Vageesh ಅವರ athosya oil ಮಿಲ್ ಇದೆ. ಇವತ್ತು ಅಥೋಸಿಯಾ ಮಿಲ್ ಸ್ಟಾಪ್ ಅಂತ ಅಲ್ಲೇ ಬಸ್ ಸ್ಟಾಪ್ ಕೂಡ ನೀಡಲಾಗ್ತಿದೆ. ಆ ಮಟ್ಟಿಗೆ ಅಥೋಸಿಯಾ ಮಿಲ್ ಬ್ರ್ಯಾಂಡ್ ಆಗಿದೆ. Vageesh ಉದ್ಯಮ ಆರಂಭದ ರಿಸ್ಕ್ ತಗೊಂಡು ಕ್ಲಿಕ್ ಆಗಿದ್ದಾರೆ. ಮನೆಯಲ್ಲಿ ಮಿಲ್ ಮಾಡಿದ್ದಾರೆ.
ಸಿಟಿಯಲ್ಲಿ ಯಾವುದೋ ಒಳಗಿನ ಬಡಾವಣೆಯಲ್ಲಿ ಮಿಲ್ಲಿದೆ, ಕ್ಲಿಕ್ ಆಗುತ್ತಾ ಅಂತೆಲ್ಲ ಆರಂಭದಲ್ಲಿ ಕೇಳಿ ಬಂದಿದ್ದ ಮಾತುಗಳಿಗೆ Vageesh ತಲೆ ಕೆಡಿಸಿಕೊಳ್ಳದೆ ಶ್ರಮ ಹಾಕಿದ್ದಕ್ಕೆ ಇವತ್ತು ಸಕ್ಸಸ್ ಕಂಡಿದ್ದಾರೆ. ಅಮ್ಮ ಬಂಗಾರ ನೀಡಿ ಕೊಟ್ಟಿದ್ದ ಮೂರು ಲಕ್ಷ ರೂಪಾಯಿ ಹಣವನ್ನ ವಾಪಸ್ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಅಮ್ಮನಿಗೆ ಹತ್ತು ಸಾವಿರ ರೂಪಾಯಿಯನ್ನ ಪ್ರೀತಿಯಿಂದ ಕೊಡ್ತಿದ್ದಾರೆ Vageesh. ರಿಸ್ಕ್ ತಗೋಬೇಕು, ರಿಸ್ಕ್ ತಗೊಳ್ದೆ ಕಂಫರ್ಟ್ ಝೋನ್ಲಿ ಆರಾಮಾಗಿದ್ರೆ ಖಂಡಿತ ಲೈಫ್ ಇದ್ದಂಗೆ ಇರುತ್ತೆ, ಚೇಂಜ್ ಆಗಲ್ಲ ಅಂತಾರೆ Vageesh ಅವರು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.